ಕಂಚಿಕಾಯಿ ಅಂದರೆ ನಿಮಗೂ ಇಷ್ಟನಾ? ಇದರಲ್ಲಿ ನೀವು ಉಪ್ಪಿನಕಾಯಿ ಮಾಡಿ ತಿಂದಿದ್ದೀರಾ? ಹಾಗಿದ್ರೆ ಈ ಒಂದು ಚಿಕ್ಕ ವಿಡಿಯೋ ನೋಡಿ. ಈ ಒಂದು ಕಂಚಿಕಾಯಿ ಉಪಯೋಗಿಸ್ಕೊಂಡು ಊಟದ ಜೊತೆಗೆ ಒಂದು ರಸಮನ್ನು ಮಾಡೋಣ. ನಾನಿಲ್ಲಿ ಚಿಕ್ಕದಾಗಿರುವ ಕಂಚಿಕಾಯಿ ತೊಗೊಂಡಿದ್ದೀನಿ. ಈ ಕಂಚಿಕಾಯಿ ಉಪ್ಪಿನಕಾಯಿ ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದಿನ ಬಳಕೆಯಲ್ಲಿ ಈ ಕಂಚಿಕಾಯಿ ಉಪಯೋಗಿಸೋದ್ರಿಂದ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ, ಪಿತ್ತದ ಸಮಸ್ಯೆ ಕಡಿಮೆ ಆಗುತ್ತೆ. ಇಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಗೆ ಒಂದು ಚಿಕ್ಕದಾಗಿ ಕಟ್ ಮಾಡಿರುವ ಈ ಒಂದು ಕಂಚಿಕಾಯಿ ರಸವನ್ನು ತಕ್ಕೋತಾ ಇದ್ದೀನಿ. ಕಂಪ್ಲೀಟಾಗಿ ಇದರಲ್ಲಿ ರಸ ಏನಿರುತ್ತೆ ಅದನ್ನೆಲ್ಲ ನಾವು ತಕ್ಕೊಂಬಿಡಬೇಕು. ರಸದಲ್ಲಿ ಹುಳಿ ಅಂಶ ಇರುತ್ತೆ ಅಷ್ಟೇ, ಕಹಿ ಅಂಶ ಇರೋದಿಲ್ಲ. ಆದರೆ ಅದರ ಒಂದು ಸಿಪ್ಪೆ ಇರುತ್ತಲ್ಲ, ಆ ಸಿಪ್ಪೆಯಲ್ಲಿ ಸ್ವಲ್ಪ ಒಗರೆ ಅಂಶ ಇರುತ್ತೆ. ಹಾಗಾಗಿ ರಸ ಎಲ್ಲ ತಕ್ಕೊಂಡು ಆ ಬೀಜನೆಲ್ಲ ಎತ್ಕೊಂಡ್ಬಿಡೋಣ. ಈ ಒಂದು ರಸಮ್ಮು 2ರಿಂದ 3 ಜನದವರೆಗೂ ಇದನ್ನು ಊಟ ಮಾಡ್ಬೋದು, ಅಷ್ಟಾಗುತ್ತೆ. ಈ ಕಂಪ್ಲೀಟಾಗಿ ಈ ಬೀಜವನ್ನೆಲ್ಲ ತಕ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ನೀರು ಹಾಕ್ಕೊಳ್ಳೋಣ. ಒಂದೆರಡು ಗ್ಲಾಸಷ್ಟು ನೀರು ಸೇರಿಸ್ಕೋಬೇಕಾಗತ್ತೆ. ನಾನೊಂದೆರಡು ಗ್ಲಾಸ್ ನೀರು ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದಕ್ಕೆ ಒಗ್ಗರಣೆ ಬಿಸಿ ಎಣ್ಣೆ ರೆಡಿ ಇದೆ. ಇದಕ್ಕೆ ಕರಿಬೇವು ಸೊಪ್ಪು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸಾಸಿವೆ, ಒಣಮೆಣಸು ಹಾಗೆ ಇಂಗನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಒಂದು ಒಗ್ಗರಣೆ ರೆಡಿ ಆಯಿತು. ಇಂಗಿನ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಈ ಒಂದು ರಸಕ್ಕೆ ಸೇರಿಸ್ಕೊಂಡ್ಬಿಡೋದು. ನೀವು ಊಟಕ್ಕೆ ಕೂತ್ರೆ ತಕ್ಷಣದಲ್ಲಿ ತಯಾರಾಗುವಂತಹ ಒಂದು ರಸ ಇದು. ನೋಡಿ, ಇವಾಗ ಈ ಒಂದು ರಸಂ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ಹಸಿ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಜೊತೆಗೆ ರುಬ್ಬಿ ಕೂಡ ಈ ಸಾರನ್ನು ಮಾಡ್ಕೊಳ್ಬೋದು. ಇಲ್ಲಿ ನಾನು ಸಿಂಪಲ್ಲಾಗಿ ಕುಡಿಯೋಕ್ಕೂ ಕೂಡ ಆಗುತ್ತೆ, ಬಿಸಿ ರೈಸ್ ಜೊತೆಗೆ ತಿನ್ನೋಕ್ಕೂ ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಕೂಡ ಒಗ್ಗರೆ ಇರೋದಿಲ್ಲ. ನೋಡಿ, ಎಷ್ಟು ಸಿಂಪಲ್ಲಾಗಿ ಈ ರಸಂ ರೆಡಿ ಆಯಿತು. ನಿಮಗೆ ಒಗ್ಗರೆ ಅನಿಸಿದರೆ ಒಂಚೂರು ಬೆಲ್ಲವನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಕಂಚಿಕಾಯಿ ಉಪಯೋಗಿಸ್ಕೊಂಡು ಒಂದು ರಸಮನ್ನು ತುಂಬ ಸುಲಭವಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೀವು ಕೂಡ ಈ ಆರೋಗ್ಯಕರವಾದ ರಸಮನ್ನು ಮಾಡ್ಕೊಳ್ಳಿ. ಮತ್ತು ಗ್ಯಾಸ್ಟ್ರಿಕ್ ಮತ್ತು ಪಿತ್ತದ ಸಮಸ್ಯೆ ಯಾರಿಗೆಲ್ಲ ಜಾಸ್ತಿ ಇದೆಯೋ ಕಂಚಿಕಾಯನ್ನು ದಿನ ಬಳಕೆಯಲ್ಲಿ ಉಪ್ಪಿನಕಾಯಲ್ಲಿ ನೀವು ಊಟದ ಜೊತೆಗೆ ತಿಂದರೆ ಅಸಿಡಿಟಿ, ಪಿತ್ತದ ಸಮಸ್ಯೆ ಎಲ್ಲ ಕಂಪ್ಲೀಟಾಗಿ ಕಡಿಮೆ ಆಗ್ತಾ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.